ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕಾರಣ ಇಲ್ಲಿ ಅನುರಾಧ ಟೀಚರ್ ಮಗ ಅನ್ನೋ ಸತ್ವ ಇಲ್ಲಿ ಸಾಹಿತ್ಯ ಮುಂದೆ ತೆರೆದುಕೊಳ್ತಾ ಇದೆಯಾ? ಏನಾಗ್ತದೆ? ಈ ಕಡೆ ರಿಷಿ ಮತ್ತು ಗಜಗಾಮಿನಿ ಸೇರಿಕೊಂಡು ಕರ್ಣನ ವಿರುದ್ಧ ಮಸಲತ್ತು ಮಾಡುವುದಕ್ಕೆ ಮುಂದಾಗ್ತಿದ್ದಾರೆ. ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಗಜಗಾಮಿನಿ ಅವರಂತೂ ಫುಲ್ ಸಿಟ್ಟು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈ ಕಡೆ ಕರ್ಣಂಗೆ thanks ಹೇಳ್ತಿದ್ದಾರೆ. ತಾತ ಅಂಥದ್ದೇನು ನಾನು ಮಾಡಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಚಿಕ್ಕಪ್ಪಂಗೆ ಕಾಲ್ ಬರುತ್ತೆ ಸೇಟುವಿಂದ. ನೀನೇನು ನನಗೆ ಕೊಡಬೇಕಾಗಿಲ್ಲಪ್ಪ, ಎಲ್ಲ ಕೂಡ ದುಡ್ಡು ಸೆಟಲ್ ಆಗಿದೆ, ಇನ್ನು ನನ್ನ ನಿನ್ನ ನಡುವೆ ಏನೂ ಕೂಡ ಎಲ್ಲ, ದಯವಿಟ್ಟು ವಿಶ್ವನ ಕರ್ಣಂಗೆ ತಿಳಿಸ್ಬಿಡು, ಮರಿಬೇಡ ಅಂತ ಹೇಳ್ತಾರೆ. ಇದರಿಂದಾಗಿ ತುಂಬಾ thanks ಹೇಳ್ತಾರೆ ಮನೆಯವರು ಎಲ್ಲರೂ ಕೂಡ. ಈ ಕಡೆ ವೆಂಕಟೇಶ್ ಅವರಂತೂ ನಿನ್ನ ದುಡ್ಡನ್ನು ನಾವು ಕೊಟ್ಬಿಡ್ತೀವಪ್ಪ ಅಂದಾಗ ನನಗೇನು ನಿಮ್ಮ ದುಡ್ಡು ಬೇಕಾಗಿಲ್ಲ ಅಂತ ಕರ್ಣ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಸಾಹಿತ್ಯ ಮಾತ್ರ ಇಲ್ಲ, ನೀವು ನನಗೆ ಸಹಾಯ ಮಾಡಿದರೆ ಖಂಡಿತ ದುಡ್ಡನ್ನು ನಾವು ಕೊಟ್ಟೆ ಕೊಡ್ತೀವಿ, ನಮ್ಮಪ್ಪ ಯಾವತ್ತೂ ಹೇಳ್ತಿದ್ರು ಯಾವತ್ತೂ ಹಣಕಾಸನ್ನು ಇಟ್ಕೋಬಾರ್ದು ಅಂತ ಅಂತ ಹೇಳಿದಾಗ ಸರಿ ಆಯಿತು, ನೀವೆಂಥ ಸ್ವಾಭಿಮಾನಿ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು, ಪರವಾಗಿಲ್ಲ, ನಿಮ್ಗೆ ಯಾವಾಗ ಆಗುತ್ತೋ ಆಗಲೇ ಕೊಡಿ, ಅರ್ಜೆಂಟ್ ಏನಿಲ್ಲ ಅಂತ ಕರ್ಣ ಹೇಳ್ತಾನೆ. ನಂತರ ನೀವು ಕಾಲೇಜ್ಗೆ ಹೋಗ್ತಿದ್ರಲ್ವ, ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಇದು ನಮ್ಮ ನಳಿನಿ ಮೇಡಮ್ ನಮ್ಮ ಚಿಕ್ಕಮ್ಮನ ತುಂಬುದ ಆಸೆ ಕೂಡ, ಜೊತೆಗೆ ನಿಮ್ಮ ಚಿಕ್ಕಮ್ಮನೇ ಅಲ್ವಾ ಕಾಲೇಜ್ಗೆ ಹೋಗಬೇಕು ಅಂತ ಹೇಳಿದ್ದು ಅಲ್ವಾ ಮೇಡಮ್, ನೀವು ಕಾಲೇಜ್ಗೆ ಹೋದರೆ ಎಲ್ಲರಿಗಿಂತ ಖುಷಿ ಪಡೋದು ಜಾಸ್ತಿ ನಳಿನಾ ಮೇಡಮ್ ಅಲ್ವಾ ಅಂತ ಹೇಳ್ತಿದ್ರೆ ಹೌದೌದು ಕರ್ಣ ಅಂತ ನಾಟಕ ಮಾಡ್ತಿದ್ದಾರೆ. ನಿಮಗೆ ಯಾರೂ ಕೂಡ ಇನ್ನು ಮುಂದೆ ಏನೂ ಕೂಡ ತೊಂದರೆ ಕೊಡುವುದಿಲ್ಲ ಅನ್ನೋ ಎಚ್ಚರಿಕೆ ಕೊಡುವುದ್ರ ಜೊತೆಗೆ ಇಲ್ಲಿ ನಳಿನವ್ರಿಗೂ ಎಚ್ಚರಿಕೆ ಕೊಟ್ಟು ನಾನೇನು ಹೊರಡ್ತೀನಿ ಅಂತ ಹೇಳಿ ಹೋಗ್ತಾರೆ ಕರ್ಣ. ನಂತರ ಹೋಗಮ್ಮ ತುಪ್ಪ ದೀಪ ಹಚ್ಚು ಸ್ನಾನ ಮಾಡಿ ಅಂತ ತಾತ ಕಳಿಸ್ತಿದ್ದಾಗೆ ಈ ಕಡೆ ಸ್ವರೂಪ್ ಅಂತೂ ಕರ್ಣ ಆರ್ಡರ್ ಮಾಡಿದ್ದಾಯ್ತು, ಇನ್ನು ಯಾರಿಗಿದೆ ತಾಕತ್ತು ಕರ್ಣನ ಎದುರು ಹಾಕೊಳ್ಳೋದಕ್ಕೆ ಅಂತ ಹೇಳ್ತಿದ್ದಾಗೆ ನೀನೇನು ಕರ್ಣನ್ ಬಾಲನ ಅಂತ ಅಕ್ಕ ಕೇಳಿದ್ದಕ್ಕೆ ನಾನು ಸಾಹಿತ್ಯ ಅಕ್ಕನ ತಮ್ಮ ಅಂತ ಹೇಳಿ ಹೋಗ್ತಾರೆ. ಹೀಗೆ ಮೆರಿತಾನೆ ನೋಡು ನಮ್ಮನ್ನ ಹೇಗೆ ಆಡ್ಕೋತಾನೆ ಅಂತ ಅಮ್ಮ ಅಂತ ಹೇಳ್ತಿದ್ದಾಳೆ ಇಲ್ಲಿ ಮಗಳು ಕೂಡ. ಆದರೆ ಇಲ್ಲಿ ಅವನಿಗೆ ಕರ್ಣ ಜೊತೆಲಿದ್ದಾನೆ ಅಂತ ಅವನಿಗೆ ತುಂಬ ಕೊಬ್ಬು ಅಂತ ನಳಿನಾ ಮೇಡಮ್ ಹೇಳ್ತಿದ್ದಾರೆ. ತದನಂತರ ಈ ಕಡೆ ಮನೆಗೆ ಭರತ್ ಮತ್ತು ಟುಮ್ಸ್ ಬರ್ತಿದ್ದಾಗೆ ಈ ಕಡೆ ಏನಾಯಿತು, ಸರಿಯಾಗಿ ಫೋನಲ್ಲೂ ಕೂಡ ಮಾತಾಡೋದಿಲ್ವಲ್ಲ ನೀವು ಅಂತ ಅಮ್ಮ ಅರುಂಧತಿ ಕೇಳ್ತಿದ್ದಾರೆ. ಮನೆಯವರು ಎಲ್ಲರೂ ಕೂಡ ಮನುಜ ಸಮೇತ ರಾಜೇಂದ್ರ ಸಮೇತ ಅಲ್ಲೇ ಇದ್ದಾರೆ. ಈ ಕಡೆ ಏನಾಯಿತು ಗೊತ್ತಾ, ಕರ್ಣಂಗೆ ಸಾಹಿತ್ಯಗೆ ಈ ರೀತಿ ತೊಂದರೆ ಆಗಿದೆ ಅಂತ ಗೊತ್ತಾಯಿತು. ಸಾಹಿತ್ಯವನ್ನ ಗಜಗಾಮಿನಿ ಅಂತಕ್ಕಂಥವ್ರು ಹೋಗಿ ದುಡ್ಡು ಕೊಟ್ಟಿಲ್ಲ ಅಂತ ಬಂಧಿಸಿ ಇಟ್ಕೊಂಡಿದ್ರಂತೆ. ಹಾಗಾಗಿ ವಿಷಯ ಗೊತ್ತಾಗ್ತದಾಗೆ ಅಣ್ಣ ಹೋದ, ಸಾಹಿತ್ಯವನ್ನ ಕಾಪಾಡ್ದ. ಜೊತೆಗೆ ಏನಾಗಿತ್ತು ಗೊತ್ತಾ, ಒಳ್ಳೆ ಆ್ಯಕ್ಷನ್ ಸಿನಿಮಾ ಥರ ಆಯಿತು. ಅಣ್ಣ ಇಡೀ ಮನೆನೇ ಧ್ವಂಸಗೊಳಿಸೋದಕ್ಕೆ ನೋಡಿದ್ದ ಅಂತದಾಗೆ ಏನು ಇಡೀ ಮನೆ ಧ್ವಂಸಗೊಳಿಸ್ಬಿಟ್ನಾ ಅಂತ ಅಪ್ಪ ಅಮ್ಮ ಕೇಳ್ತಿದ್ರೆ, ಇಲ್ಲ ಸಾಹಿತ್ಯ ಅದನ್ನು ತಡೆದ್ಬಿಟ್ಲು. ಅಣ್ಣ ಯಾವತ್ತೂ ಕೂಡ ನಿರ್ಧಾರ ಮಾಡಿದ್ಮೇಲೆ ಯಾರ ಮಾತನ್ನ ಕೂಡ ಕೇಳೋನಲ್ಲ, ಅಂಥದ್ರಲ್ಲಿ ಸಾಹಿತ್ಯ ಮಾತನ್ನ ಕೇಳಿದ್ದು ತುಂಬಾನೇ ಆಶ್ಚರ್ಯ ಆಯಿತು ಅಂತ ಹೇಳಿದ್ರೆ ಇಲ್ಲಿ ಯಶೋಧ ಇಲ್ಲಿ ಅರುಂಧತಿ ಅವರು ಏನು ಅದರಲ್ಲಿ ಏನಿದೆ ಆಶ್ಚರ್ಯ, ಅವನು ಪ್ರೀತಿಸೋರು ಯಾರೇ ಕೂಡ ಹೇಳಿದ್ರು ಅವನು ಅವ್ರ ಮಾತನ್ನ ಕೇಳ್ತಾನೆ, ಒಳ್ಳೇದಕ್ಕೆ ನನ್ನ ಮಗ ತಲೆ ಬಾಗೆ ಬಾಗ್ತಾನೆ ಅಂತ ಹೇಳ್ತಾರೆ. ಸದ್ಯ ಏನೂ ಆಗಿಲ್ವಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಹೋದ್ರೆ ಈ ಕಡೆ ವನುಜ ಅವ್ರಿಗಂತೂ ತೊಡೆದುಕೊಳ್ಳೋಕೆ ಆಗ್ತಿಲ್ಲ.
ಯಾರ್ದೋಗೋಸ್ಕರ ಇಷ್ಟೆಲ್ಲ ಮಾಡಬೇಕಾ ಕರ್ಣ ಅಂತ ಹೇಳಿ ಇಲ್ಲಿ ಸಂಜುಗೂ ಕೂಡ ಬೇಜಾರಾಗ್ತದೆ. ಇಲ್ಲಿ ಸಾಹಿತ್ಯ ಮುಂದೆ ನಾವೇನೂ ಅಲ್ವಾ ಅಂತ ಹೇಳಿ. ತದನಂತರ ಈ ಕಡೆ ಕರ್ಣ ಮನೆಗೆ ಬಂದಿದ್ದಾನೆ. ಕರ್ಣ ಮನೆಗೆ ಬರ್ತಿದ್ದಾಗೆ ಈ ಕಡೆ ಮನೋಜ್ ಅವರು, ನೀನು ಈ ರೀತಿ ಮಾಡ್ಬಹುದಾ ಕರ್ಣ? ಸಂಜು ಎಷ್ಟು ಖುಷಿಯಾಗಿದ್ಲು ಗೊತ್ತಾ ನಿನ್ನ ಜೊತೆ ಶಾಪಿಂಗ್ ಮಾಡಬೇಕು ಅಂತ. ನಿನಗೆ ಆ ಸಾಹಿತ್ಯನೇ ಮುಖ್ಯ ಆಗ್ಬಿಟ್ಲ ನಮ್ಮ ಸಂಜುಗಿಂತ ಅಂದಾಗ ಸಾಹಿತ್ಯ ಅವ್ರಿಗೆ ಪಾಪ ತೊಂದರೆ ಆಗಿತ್ತು ಆತ, ನನ್ಗೆ ಅರ್ಥ ಆಗುತ್ತೆ ಪಾಪ ಸಂಜುಗೆ. ಬಟ್ ಇನ್ನೊಂದಿನ ಬೇಕಿದ್ರೆ ನಾವಿಬ್ರು ಶಾಪಿಂಗ್ ಮಾಡ್ಬೋದು. ಆದರೆ ಸಾಹಿತ್ಯಗೆ ತೊಂದರೆ ಕೊಟ್ಟರೆ ನಾನು ಯಾರನ್ನ ಕೂಡ ಸುಮ್ಮನೆ ಬಿಡುವುದಿಲ್ಲ, ಯಾಕಂದರೆ ಅವರ ಜವಾಬ್ದಾರಿ ನನ್ನ ಮೇಲಿದೆ ಅಂತ ಹೇಳ್ತಿದ್ದಾರೆ. ನಂತರ ಅರುಂಧತಿಯವ್ರು ಬರ್ತಾರೆ. ನನ್ನ ಮಗ ಏನು ಎಂತು ಅಂತ ಗೊತ್ತು, ಅವನಿಗೆ ಬೇಕಾದವರು, ಅವನು ಇಷ್ಟಪಡೋರು ಯಾರಿಗೆ ತೊಂದರೆ ಆದರೂ ಕೂಡ, ಒಳ್ಳೆಯವ್ರಿಗೂ ತೊಂದರೆ ಆದರೂ ಕೂಡ ಅವನು ಎಂದೂ ಕೂಡ ಸುಮ್ಮನೆ ಇರುವುದಿಲ್ಲ ಅಂತ ಹೇಳಿ ತಮ್ಮ ಮಗನ ಕರ್ಕೊಂಡು ಅಲ್ಲಿಂದ ಹೋದರೆ ಈ ಕಡೆ ಮನೋಜ್ ಅವರ ಸಿಟ್ಟಂತೂ ನೆತ್ತಿಗೆ ಇರ್ತದೆ. ಇದೆಲ್ಲ ಆಗ್ತಿದ್ದಾಗೆ ಆ ಕಡೆ ಇಲ್ಲಿ ಗಜಗಾಮಿನಿ ಫುಲ್ ಸಿಟ್ಟು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ಸೈಟು ಮರೀರಿ ಅಂತ ಹೇಳ್ತಾ ಇದ್ರು ಕೂಡ ಹೇಗೆ ಮರೆಯೋಕ್ಕಾಗತ್ತೆ? ನನ್ನ ಇಡೀ ಮನೇನ ಧ್ವಂಸಗೊಳ್ಸೋಕೆ ಬಂದಿದ್ದ ಆಕಾಶನೇ ನನ್ನ ತಲೆ ಕೆಳಗಡೆ ಬಿದ್ದರೂ ಕೂಡ ಅದನ್ನು ನಾನು ಚಪ್ರ ಮಾಡ್ಕೊಂಡ್ಬಿಡ್ತೀನಿ. ಆದರೆ ಆ ಕಾರಣ ನನ್ನನ್ನು ಹೀಗೆ ಹೆದರಿಸ್ಬಿಟ್ಟ. ಇದೆಲ್ಲ ಗೊತ್ತಾದರೆ ನನಗೆ ಬೆಲೆ ಇರತ್ತಾ ಇಲ್ಲಿ? ಇಲ್ಲ, ಅವನ ಯಾರೂ ಕೂಡ ಇಲ್ವಾ ಅವನ ಮಟ್ಟ ಹಾಕೋರು ಅಂತದಾಗೆ ಯಾರೂ ಕೂಡ ಇಲ್ಲ ಅಂತ ಹೇಳಿ ರಿಷಿ ಎಂಟ್ರಿ ಕೊಡ್ತಾನೆ. ಯಾರು ನೀನು ಅಂತ ಕೇಳ್ತಿದ್ದಾಗೆ ಕಣ್ಣನ್ನ ಯಾರಾದರೂ ಮಟ್ಟ ಹಾಕೋಕ್ಕಾಗತ್ತೆ? ಯಾರೂ ಕೂಡ ಮಟ್ಟ ಹಾಕೋಕ್ಕಾಗೋದಿಲ್ಲ. ಆದರೆ ಕಾಲ ಅಂತಕ್ಕಂಥದ್ದೇ ಅವನ್ನ ಮಟ್ಟ ಹಾಕೋದಕ್ಕೆ ಸಾಧ್ಯ. ಯಾಕಂದರೆ ಕಾಲ ಕಲ್ಲನ್ನು ಕೂಡ ಕರಗಿಸುತ್ತಂತ. ಅಂದಮೇಲೆ ಕರ್ಣ ಯಾವ ಲೆಕ್ಕ? ಆದರೆ ಆ ಟೈಮ್ ಬರೋ ತನಕ ನಾವು ಕಾಯಬೇಕು ಅಷ್ಟೆ ಅಂತ ಹೇಳಿದಾಗ ನಿನಗೇನು ಮಾಡಿದ್ದ ಅವನು, ನೀನು ಯಾರಿಲ್ಲಿ ಅಂತ ಕೇಳ್ತಿದ್ದಾರೆ ಗಜಗಾಮಿನಿ. ನಾನು ಕೂಡ ನಿಮ್ಮ ರೀತಿನೇ ಅವಮಾನಕ್ಕೆ ಒಳಗಾದವನು. ನಿಜ ಹೇಳಬೇಕು ಅಂದರೆ ನಿಮಗಿಂತ ಜಾಸ್ತಿ ಅವಮಾನ ನನಗಾಗಿದೆ. ಅವನು ಎಷ್ಟು ಅವಮಾನ ಮಾಡಿದ ಗೊತ್ತಾ? ತಲೆ ಎತ್ಕೊಂಡು ಹೊರಗಡೆ ಬಂದು ತಿರುಗಾಡ್ದಿರುವಷ್ಟು ಅವಮಾನ ಮಾಡಿದಾನೆ. ಹಾಗಾಗಿ ಅವನು ಸಿಟ್ಟಿನಲ್ಲಿ ದಗದಗ ಅಂತ ಉರಿಯೋದನ್ನು ನೋಡಿ, ಅವನ ಸಂಭ್ರಮ ಹಾಳಾಗೋದನ್ನು ನೋಡಿ ನಾನು ಖುಷಿ ಪಡಬೇಕು. ಅವ್ನಿಗೇನೂ ಮಾಡೋಕ್ಕಾಗ್ತಿಲ್ವಲ್ಲ ಅನ್ನೋದನ್ನು ನೋಡಿ ನಾನು ಸಂಭ್ರಮಿಸ್ಬೇಕು ಅಂತ ದಿನಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಆ ಕಾರಣನ ಎಲ್ಲ ಶತ್ರುಗಳನ್ನ ಕೂಡ ಹುಟ್ಟಾಕೊಂಡಿದ್ದಾನೆ. ಇನ್ನು ಮುಂದೆ ನೀನು ನಾನು ಇಬ್ಬರು ಕೂಡ ಅವಮಾನ ಅನುಭವಿಸಿದೀವಿ. ನಾವಿಬ್ರು ಸೇರ್ಕೊಂಡ್ರೆ ಆ ಕಣ್ಣನ್ನ ಮಟ್ಟ ಹಾಕಬಹುದು, ನೀನೇನಂತೀಯ ಅಂದಾಗ ಅದಕ್ಕೆ ತಾನೇ ನಾನು ನಿಮ್ಮನ್ನ ಹುಡ್ಕೊಂಡು ಬಂದಿದ್ದು. ಖಂಡಿತ ನಾವಿಬ್ರು ಸೇರ್ಕೊಂಡ್ರೆ ಕರ್ಣನ ಖಂಡಿತ ಮಟ್ಟ ಹಾಕ್ಬೋದು. ನಮಗೆ ಎಷ್ಟೆಲ್ಲ ಅವಮಾನ ಆಗಿದೆ ಅಂತ ಸೇಡನ್ನ ನಾನು ತೀರಿಸ್ಕೊಳ್ಳೇಬೇಕು ಅಂತ ಹೇಳಿ ಅವ್ರ ಜೊತೆ ಕೈ ಜೋಡಿಸ್ತಾನೆ ಋಷಿ. ತದನಂತರ ಇಲ್ಲಿ ಸಾಹಿತ್ಯ ಅನುರಾಧ ಟೀಚರ್ ಮನೆಗೆ ಬಂದಿದ್ದಾರೆ. ಆಲ್ರೆಡಿ ಮಗನ್ನ ನೆನೆಸ್ಕೊಂಡು ತುಂಬಾ ಕಣ್ಣೀರು ಹಾಕ್ತಾ ಇದ್ರು. ಈ ಕಡೆ ಅನುರಾಧ ಟೀಚರ್ ಮನೆಗೆ ಬರ್ತಿದ್ದಾಗೆ ಸಾಹಿತ್ಯ, ನೀವೇ ನಾನು ಕಾಲೇಜ್ಗೆ ಹೋಗೋದಕ್ಕೆ ಮತ್ತೆ ಯೋಚನೆ ಮಾಡೋಕೆ ಅವಕಾಶ ಕೊಟ್ಟಿದ್ದು, ಹಾಗಾಗಿ ನಾನು ನಿಮ್ಮ ಆಶೀರ್ವಾದ ತೊಗೊಂಡು ಹೋಗಬೇಕು ಅಂತ ಬಂದೆ ಅಂದಾಗ ತುಂಬ ಖುಷಿ ಆಗುತ್ತೆ ಸಾಹಿತ್ಯ, ನೀನು ಮತ್ತೆ ಕಾಲೇಜ್ಗೆ ಹೋಗ್ತಿರೋದು. ಮಧ್ಯದ ದಾರಿ ಹಾಗೆ ನಿಂತು ಹೋಗುತ್ತೆ. ಆದರೆ ಎಷ್ಟು ಕಡಿಮೆ ಜನಗಳಿಗೆ ಮಾತ್ರ ಮತ್ತೆ ಜೀವನದಲ್ಲಿ ಹೋಗೋದಕ್ಕೆ ಸಾಧ್ಯ ಆಗೋದು. ನಿನಗೂ ಕೂಡ ಅಂತ ಅವಕಾಶ ಸಿಕ್ಕಿದೆ, ನನಗೂ ಕೂಡ ಆಗಿದ್ದಿದ್ರೆ ಇಷ್ಟು ಚೆನ್ನಾಗಿರ್ತಿತ್ತಲ್ವಾ ಅಂದಾಗ ನನಗೆ ಗೊತ್ತಾಗುತ್ತೆ ಮೇಡಮ್ ನಿಮ್ಮ ಮನಸ್ಸಲ್ಲಿ ತುಂಬಾ ನೋವಿದೆ ಅಂತ, ಆದರೆ ನೀವು ಎಂದೂ ಕೂಡ ಹೇಳ್ಕೊಂಡಿಲ್ಲ ಅಂದಾಗ ಮನಸ್ಸಲ್ಲಿ ತುಂಬಾ ನೋವಿದೆ. ಯಾರಿಗೆ ಇಂಥ ಅವಕಾಶ ಸಿಕ್ಕಿದ್ರೆ ಹೋಗಬೇಕು ತಮ್ಮ ಹಳೆ ಜೀವನಕ್ಕೆ ಅನಿಸೋದಿಲ್ಲ. ನನಗೂ ಕೂಡ ಅನಿಸುತ್ತೆ, ಒಂದು ತಾಯಿಯಾಗಿ ತನ್ನ ಮಗನ ಮತ್ತೆ ನೋಡಬೇಕು, ಅವನ ಜೊತೆ ಇರಬೇಕು ಅಂತ ಅನಿಸೋದಿಲ್ವಾ ಅಂತದಾಗೆ ಇಲ್ಲಿ ಸಾಹಿತ್ಯವಾಗಿ ಆಶ್ಚರ್ಯ ಆಗ್ತದೆ. ಏನು ಮೇಡಮ್, ನಿಮ್ಮ ಮಗ ಇದ್ದಾರೆ, ಎಲ್ಲಿದ್ದಾರೆ, ಹೇಗಿದ್ದಾರೆ, ಯಾರವರು ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಕಾರಣನೇ ನನ್ನ ಮಗ ಅನ್ನೋ ಸತ್ಯನ ಹೇಳ್ಬಿಡ್ತಾರ ಅನುರಾಧ ಟೀಚರ್? ಅದು ಇದೇ ಕಾರಣ ಅನ್ನೋ ಸತ್ಯ ಸಾಹಿತ್ಯಗೆ ಗೊತ್ತಾಗ್ಬಿಡತ್ತಾ? ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.